Hello hi friends, ದೈಹಿಕ ಶಿಕ್ಷಣ ಏಳನೇ ತರಗತಿ ಪ್ರಶ್ನೆ ಪತ್ರಿಕೆ ಸಂಕಲನಾತ್ಮಕ ಮೌಲ್ಯಮಾಪನ ಎರಡು, ಇದನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೇನೆ. ಸೊ ಈ ಕ್ವೆಶ್ಚನ್ ಪೇಪರನ್ನು ನೀವು ಉಪಯೋಗಿಸ್ಕೊಳ್ಬೋದು ಸಂಕಲನಾತ್ಮಕ ಎರಡಕ್ಕೆ. ಇದನ್ನು ಮಾದರಿಯಾಗಿ ಇಟ್ಕೊಂಡು ಕೂಡ ನೀವು ಕ್ವೆಶ್ಚನ್ ಪೇಪರನ್ನು ರೆಡಿ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಇಲ್ಲ ಅದಿದ್ದರೆ ಇದೇ ಇದರ ಒಂದು ಪಿ ಡಿ ಎಫ್ ನಿಮಗೇನಾದರೂ ಬೇಕು ಅಂತ ಹೇಳಿದ್ರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇದರ ಪಿ ಡಿ ಎಫನ್ನು ಕೂಡ ನಾನು ಲಿಂಕಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಹಾಕ್ತೇನೆ. ಈ ಒಂದು ಕ್ವೆಶ್ಚನ್ ಪೇಪರ್ ಈ ವರ್ಷದ two thousand twenty five twenty six academic ಇಯರ್ನ part two ಅದರ ಬೇಸ್ ಮೇಲೇ ಮಾಡಿರುವಂಥದ್ದು. ಇದನ್ನು ಮಾದರಿಯಾಗೂ ಕೂಡ ತಗೊಳ್ಬೋದು, ಅಥವಾ ನಿಮಗೇನಾದರೂ ಇದೇ ಕ್ವೆಶ್ಚನ್ ಪೇಪರ್ ಬೇಕು ಅಂತ ಹೇಳಿದ್ರೆ ನನಗೆ ಕಮೆಂಟ್ ಮಾಡಿ, ನಾನು ನಿಮಗೆ ಈ ಕ್ವೆಶ್ಚನ್ ಪೇಪರ್ ಪಿ ಡಿ ಎಫನ್ನು ಹಾಕ್ತೇನೆ ಫ್ರೆಂಡ್ಸ್. ಸೊ ಇದಾಗಿತ್ತು ನನ್ನ ಇವತ್ತಿನ ಒಂದು ವಿಡಿಯೋ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಸ್ವಲ್ಪನಾದರೂ ಯೂಸ್ಫುಲ್ ಇದೆ ಅಂತ ಹೇಳಿದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. ಹಾಗೆ ಲೈಕ್ ಕೂಡ ಮಾಡಿ, ಹಾಗೆ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಜೊತೆ ಶೇರ್ ಕೂಡ ಮಾಡ್ಕೊಳ್ಳಿ. ಯಾರಿಗೆ ಇದು ನೀಡಿದೆ ಅವರ ಜೊತೆ ಇದನ್ನು ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇನ್ನೂ ಹೆಚ್ಚಿನ ನಿಮಗೆ ಯೂಸ್ಫುಲ್ ಆದಂತಹ ಕೆಲವೊಂದು ವಿಡಿಯೋಸನ್ನು ನಾನು ನನ್ನ ಚಾನಲಲ್ಲಿ ಹಾಕ್ತೀನಿ. ಸೊ ಅದು ನಿಮಗೆ ಕರೆಕ್ಟಾಗಿ ಹಾಕಿದ ತಕ್ಷಣ ನಿಮಗೆ ರೀಚ್ ಆಗಬೇಕು ಅಂತ ಹೇಳಿದರೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಆಲ್ ಆ್ಯಂಡ್ ಆಪ್ಷನನ್ನು ನೀವು ಕ್ಲಿಕ್ ಮಾಡಿದರೆ ನಾನು ಹಾಕಿರುವಂಥ ವಿಡಿಯೋ ನಿಮಗೆ ಫಸ್ಟ್ ನೀವೇ ನೋಡಬಹುದು. ಹಾಗೂ ನಿಮಗೆ ಬೇಕು ಅಂದರೆ ನೀವು ಆ ಒಂದು ವಿಡಿಯೋನ ಉಪಯೋಗಿಸ್ಕೊಳ್ಳು ಕೂಡ ಬಹುದು. ಇನ್ನು ಎಲ್ಲ ರೀತಿಯ ಕ್ವೆಶ್ಚನ್ ಪೇಪರ್ಸನ್ನು ಕೂಡ ನಾನು ನನ್ನ ಚಾನಲಲ್ಲಿ ಹಾಕ್ತಾ ಇದ್ದೇನೆ friends. Thanks for watching. Take care. Bye.